ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಂದಿನ ಸಂಚಿಕೆಯಲ್ಲಿ ಜಾತಕದಲ್ಲಿ ಅಥವಾ ಕುಂಡಲಿಯಲ್ಲಿ ಲಕ್ಷ್ಮೀನಾರಾಯಣ ಯೋಗವನ್ನು ಯಾವ ರೀತಿ ಕಂಡುಹಿಡಿಯೋದು, ಹಾಗೆ ಇದರಿಂದ ಏನೆಲ್ಲ ಲಾಭಗಳಿವೆ, ಇದರಿಂದ ಏನೆಲ್ಲ ಫಲಗಳು ಸಿಗುತ್ತೆ, ಒಬ್ಬ ವ್ಯಕ್ತಿ ಈ ಯೋಗವನ್ನು ಹೊಂದಿದಾಗ ಏನೆಲ್ಲ ಪ್ರಯೋಜನಗಳನ್ನು ಕಾಣ್ಬೋದು ಅಂತೇಳಿ ಸಂಕ್ಷಿಪ್ತವಾಗಿ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಹೆಸರೇ ಹೇಳುವಂತೆ ಜಾತಕದಲ್ಲಿ ಲಕ್ಷ್ಮೀನಾರಾಯಣ ಯೋಗವನ್ನು ನಾವು ಎರಡು ಗ್ರಹಗಳಿಂದ ನೋಡ್ತೀವಿ. ಮೊದಲನೇದಾಗಿ ಶುಕ್ರ. ಶುಕ್ರ ಅಂದರೆ ಶುಕ್ರನಿಗೆ ಅಧಿಪತಿ ಮಹಾಲಕ್ಷ್ಮಿ ಮತ್ತು ಬುಧ, ಬುಧನಿಗೆ ಅಧಿಪತಿ ನಾರಾಯಣನಾಗ್ತಾನೆ ನವಗ್ರಹಗಳಲ್ಲಿ. ಹಾಗಾಗಿ ನೀವು ಲಕ್ಷ್ಮೀನಾರಾಯಣ ಯೋಗವನ್ನು ನೋಡಬೇಕಾದ್ರೆ ಮೊದಲನೇದಾಗಿ ಈ ಶುಕ್ರ ಪ್ಲಸ್ ಬುಧನ ಯುತಿ ಸಂಯೋಗವನ್ನು ನಾವು ಜಾತಕದಲ್ಲಿ ಅಥವಾ ಶಾಸ್ತ್ರಗಳಲ್ಲಿ ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಕರಿತೀವಿ. ಈ ಎರಡೂ ಗ್ರಹಗಳು ಎಲ್ಲಿದ್ದಾವೆ, ಯಾವ ರಾಶಿಯಲ್ಲಿದೆ, ಯಾವ ಸ್ಥಾನದಲ್ಲಿದೆ, ಮಿತ್ರ ಕ್ಷೇತ್ರದಲ್ಲಿದೆಯಾ ಅಂತೆಲ್ಲನೂ ನಾವು ತಿಳಿಬೇಕು, ನೋಡಬೇಕು. ಹಾಗಾಗಿ ಜಾತಕದಲ್ಲಿ ನೋಡಿ, ಶುಕ್ರ ಮತ್ತು ಬುಧನ ಸಂಯೋಗವನ್ನು ಎರಡೂ ಗ್ರಹಗಳು ಯಾವುದೇ ಮನೆಯಲ್ಲಿರಲಿ, ಈ ಎರಡೂ ಗ್ರಹಗಳು ಒಟ್ಟಿಗೆ ಕೂತ್ಕೊಂಡ್ಬಿಟ್ರೆ ಅದನ್ನು ನಾವು ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಕರಿತೀವಿ. ನೋಡಿ, ಈ ಯೋಗ ಇರುತ್ತೆ ಯಾವ ವ್ಯಕ್ತಿಗೆ ಈ ಯೋಗ ಇರುತ್ತೆ. ಇನ್ನು ಈ ಯೋಗದಿಂದ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನೋದಾದರೆ, ಹಣ ಮತ್ತು ಐಶ್ವರ್ಯ ಜೀವನದಲ್ಲಿ ಯಥೇಚ್ಛವಾಗಿ ಸಂಪಾದನೆ ಮಾಡ್ತಾರೆ. ಜೀವನದಲ್ಲಿ ಯಾವತ್ತೂ ಸಹ ಸಾಲ ತಗೊಳ್ಳುವಂಥ ಪರಿಸ್ಥಿತಿ ಇವರಿಗೆ ಬರೋದೇ ಇಲ್ಲ. ಲಕ್ಷ್ಮಿ ಮನೆಯಲ್ಲೇ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾಳೆ. ಇವ್ರ ಮನೆಯಲ್ಲಿ, ಇವ್ರ ಜೇಬಲ್ಲಿ ಅಷ್ಟು ದುಡ್ಡು, ಅಷ್ಟು ಸಂಪತ್ತು ಅನ್ನೋದನ್ನು ಜೀವನದಲ್ಲಿ ಲಕ್ಷ್ಮೀನಾರಾಯಣರ ಕೃಪೆಯಿಂದಾಗಿ ಈ ವ್ಯಕ್ತಿಗೆ ಸಿಗುವಂಥದ್ದು. ನಂತರ ಜೀವನದಲ್ಲಿ ಹಣದ ಕೊರತೆ ಯಾವತ್ತೂ ಬರೋದಿಲ್ಲ. ಸಾಲ ಅಂತ ಕನಸಿನಲ್ಲೂ ಕೂಡ ಇಂತಹ ವ್ಯಕ್ತಿ ಒಂದು ಯೋಚನೆ ಮಾಡೋದಿಲ್ಲ. ಅಷ್ಟು ಸಂಪತ್ತು ಅನ್ನೋದು ಜೀವನದಲ್ಲಿ ಈ ವ್ಯಕ್ತಿಗೆ ಇರ್ತಕ್ಕಂಥದ್ದು. ಇನ್ನು ಜೀವನದಲ್ಲಿ ಹಾಗೆ ಅಚಾನಕ್ಕಾಗಿ ಧನಲಾಭ ಆಗ್ತಾನೇ ಇರುತ್ತೆ, ಹೇಳಕ್ಕೆ ಆಗಲ್ಲ, ಒಂದು ಯೋಚನೆನೂ ಇರೋದಿಲ್ಲ ಅವ್ರಿಗೆ. ಯಾರಿಂದಲೋ ದುಡ್ಡು ಬರುವಂಥದ್ದು, ಲಕ್ಷ ಲಕ್ಷ ದುಡ್ಡು, ಕೋಟಿಗಟ್ಟಲೆ ದುಡ್ಡು, ಇವರು ಹೇಗಾದರೂ ಮಾಡಿ ಜೀವನದಲ್ಲಿ ಸುಲಭವಾಗಿ ದುಡ್ಡನ್ನು ಸಂಪಾದನೆ ಮಾಡ್ತಾರೆ. ಇನ್ನು ಇಂತಹ ವ್ಯಕ್ತಿ ಉಳಿತಾಯ ಹೆಚ್ಚಾಗಿ ಮಾಡ್ತಾರೆ ಹಾಗೂ ಆಸ್ತಿ ಹೆಚ್ಚಳದಿಂದ, ಅಂದರೆ ಹೆಚ್ಚಿನ ಮಟ್ಟದಲ್ಲಿ ಆಸ್ತಿಯನ್ನು ಸಂಪಾದನೆ ಮಾಡ್ತಾರೆ. ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮಾಡಿ ಇಟ್ಟಿರ್ತಾರೆ. ಇನ್ನು ಮನೆಗಳು, ವಾಹನ ಯೋಗ ಎಲ್ಲವೂ ಸಿಗುತ್ತೆ. ಸ್ವಂತ ಮನೆ ಕಟ್ಟುವ ಭಾಗ್ಯವನ್ನು ಈ ಯೋಗ ತಂದು ಕೊಡುತ್ತೆ. ವಾಹನಗಳು, ಚಿನ್ನದ ಆಭರಣಗಳು ಎಲ್ಲವೂ ಸಹ ಲಾಭವಾಗಿ ಬರುವಂಥದ್ದು. ಇನ್ನು ಸರ್ಕಾರಿ ಕೆಲಸ ಬಹಳ ಈಸಿಯಾಗಿ ಸುಲಭವಾಗಿ ಸಿಗುವಂಥದ್ದು. ಪ್ರತಿಷ್ಠಿತ ಉದ್ಯೋಗ ನೋಡಿ, ಉದ್ಯೋಗದಲ್ಲಿ ಪ್ರತಿಷ್ಠಿತ ಉದ್ಯೋಗ ಸಿಗುತ್ತೆ. ವ್ಯಾಪಾರದಲ್ಲಿ ನಿರಂತರವಾಗಿ ಲಾಭವನ್ನು ಕಾಣ್ತಾರೆ. ಒಂದು ವೇಳೆ ಏನಾದರೂ ಈ ಜಾತಕದಲ್ಲಿ ಈ ಯೋಗ ಇದ್ದು, ನೀವೇನಾದರೂ ಸ್ವಂತ ಉದ್ಯೋಗ ಮಾಡ್ತಾಯಿದ್ರೆ, ವ್ಯಾಪಾರ ಮಾಡ್ತಾಯಿದ್ರೆ ನಿರಂತರವಾಗಿ ಲಾಭವನ್ನೇ ಕಾಣ್ತೀರ. ಅವತ್ತು ಕೂಡ ಜೀವನದಲ್ಲಿ ಸೋಲು ಅನ್ನೋದು ನಿಮ್ಮ ಹತ್ರ ಬರಲ್ಲ. ಇನ್ನು ಸೊಸೈಟಿಯಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು ಅಥವಾ ಕುಟುಂಬದಲ್ಲಿ ನಿಮಗೆ ಒಳ್ಳೆಯ ಹೆಸರು, ಸ್ಥಾನಮಾನ ಎಲ್ಲವೂ ಸಹ ಈ ಯೋಗ ನಿಮಗೆ ತಂದುಕೊಡುತ್ತೆ. ಕಲೆ, ಫ್ಯಾಷನ್, ಜಾಹೀರಾತು, ಮೀಡಿಯಾ ಕ್ಷೇತ್ರದಲ್ಲಿ ಸಹ ಯಶಸ್ಸನ್ನು ಸುಲಭವಾಗಿ ಗಳಿಸ್ತಾರೆ. ಇನ್ನು ಸುಂದರ ಹಾಗೂ ಸುಶೀಲ, ಒಳ್ಳೆ ಸೌಂದರ್ಯಯುತವಾದ ಜೀವನ ಸಂಗಾತಿ, ಒಳ್ಳೆಯ ಜೀವನ ಸಂಗಾತಿ ಇವರಿಗೆ ಸಿಗ್ತಾರೆ. ದಾಂಪತ್ಯದಲ್ಲಿ ಯಾವತ್ತೂ ಕೂಡ ಕಲಹ ಸಮಸ್ಯೆಗಳು ಕಾಣಿಸೋದಿಲ್ಲ. ಇನ್ನು ಒಬ್ಬ ಮಹಿಳೆಗೆ ಏನಾದರೂ ಈ ಯೋಗ ಇದ್ದರೆ ಅವಳಿಗೆ ಮದುವೆ ನಂತರ ಸೌಭಾಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಯಾವ ವ್ಯಕ್ತಿ ಜಾತಕದಲ್ಲಿ ಈ ಯೋಗ ಇರುತ್ತೆ ಆ ವ್ಯಕ್ತಿ ಜೀವನದಲ್ಲಿ ಎಷ್ಟು ಯಶಸ್ಸು, ಸಂಪತ್ತನ್ನು ಹೊಂದುತ್ತಾನೆ ಅಂದರೆ ಲಕ್ಷ್ಮೀನಾರಾಯಣರ ಅನುಗ್ರಹ ಸದಾ ಅವನ ಮೇಲೆ ಇರುತ್ತೆ. ಐಷಾರಾಮಿ ಜೀವನವನ್ನು ನಡೆಸ್ತಾನೆ. ಹಾಗೆ ಒಳ್ಳೆ ಉದ್ಯೋಗ, ಸೊಸೈಟಿಯಲ್ಲಿ ಒಳ್ಳೆ ಯಶಸ್ಸು, ಹೆಸರು, ಕೀರ್ತಿ, ಹಾಗೆ ಸಮೃದ್ಧಿ, ವಾಹನ ಯೋಗಗಳು, ಐಷಾರಾಮಿ ಜೀವನ, ಶ್ರೀಮಂತಿಕೆಯ ವ್ಯಕ್ತಿಯಾಗಿ ರಾಜಯೋಗವನ್ನು ಈ ವ್ಯಕ್ತಿ ಅನುಭವಿಸ್ತಾನೆ. ಹಾಗಿದ್ರೆ ಕುಂಡಲಿಯಲ್ಲಿ ಯಾವ ರೀತಿ ನೋಡೋದಪ್ಪ ಅನ್ನೋದನ್ನು ತಿಳಿಯೋಣ. ಮೊದಲನೇದಾಗಿ ಕುಂಡಲಿಯಲ್ಲಿ ಶುಕ್ರ, ಆಗಲೇ ತಿಳಿಸಿದಂತೆ ಶುಕ್ರ ಅಂದರೆ ಲಕ್ಷ್ಮೀ ತತ್ವದ ಗ್ರಹ ಮತ್ತು ಬುಧ ಒಂದೇ ರಾಶಿಯಲ್ಲಿ ಇರಬೇಕು. 12 ಸ್ಥಾನಗಳಲ್ಲಿ ದುಸ್ಥಾನ ನಿಮ್ಗೆ ಆಲ್ರೆಡಿ ತುಂಬ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದುಸ್ಥಾನ ಅಂದರೆ ಯಾವುದು? ಆರನೇ ಮನೆ, ಜಾತಕದಲ್ಲಿ ಆರನೇ ಮನೆ ಯಾವುದೇ ಲಗ್ನ ಆಗಿರ್ಬೋದು, ಆರನೇ ಮನೆ, ಎಂಟನೇ ಮನೆ ಹಾಗೂ 12ನೇ ಮನೆಗಳನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದುಸ್ಥಾನ ಅಂತೇಳಿ ಕರಿತೀವಿ. ಹಾಗಾಗಿ ಈ ಮೂರು ಮನೆಗಳನ್ನು ಹೊರತುಪಡಿಸಿ ಇನ್ನು ಯಾವುದೇ ರಾಶಿಯಲ್ಲಾಗಿರಲಿ, ಹಾಗೆ ಶುಕ್ರ ಅಥವಾ ಬುಧ ನೀಚತ್ವವನ್ನು ಹೊಂದಿರಬಾರ್ದು, ಅಸ್ತವನ್ನು ಹೊಂದಿರಬಾರ್ದು, ಬಲಹೀನನಾಗಿರಬಾರ್ದು. ಇನ್ನು ಕುಂಡಲಿಯಲ್ಲಿ ಯಾವುದೇ ಮನೆಗಳಲ್ಲಿದ್ದರೂ ಸಹ ಈ ಯೋಗ, ಈ ರಾಜಯೋಗದ ಫಲಗಳು ಒಬ್ಬ ವ್ಯಕ್ತಿಗೆ ಸಿಗುತ್ತೆ. ನಂತರ ಇನ್ನು ವಿಶೇಷವಾಗಿ ಲಗ್ನದಿಂದ ಎರಡನೇ ಮನೆ ಧನಸ್ಥಾನದಲ್ಲೇನಾದರೂ ಈ ಯೋಗ ಉಂಟಾಗಿದ್ರೆ, ಹಾಗೆ ಇನ್ನು ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ. ನಂತರ ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಅದೃಷ್ಟದ ಸ್ಥಾನ. ಇನ್ನು 10ನೇ ಮನೆ ವೃತ್ತಿ ಅಥವಾ ಉದ್ಯೋಗದ ಸ್ಥಾನ, ಅಥವಾ 11ನೇ ಮನೆ ಲಾಭಸ್ಥಾನ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ರಾಶಿಯಲ್ಲಿದ್ದರೂ ಸಹ ವಿಶೇಷವಾಗಿ ಕೇಂದ್ರದಲ್ಲೂ ಸಹ ರಾಜಯೋಗವನ್ನು ತಂದುಕೊಡುತ್ತೆ ಈ ಯೋಗ. ನಂತರ ವಿಶೇಷವಾಗಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ ಹಾಗೂ 11ನೇ ಮನೆ. ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ, ಯಾವುದೇ ಲಗ್ನ ಆಗಿರ್ಬೋದು ಅಲ್ವಾ, ಯಾವುದೇ ಲಗ್ನ ಆಗಿರ್ಬೋದು, ನಿಮ್ಮದು ವೃಷಭ ಆಗಿರ್ಬೋದು, ಮಿಥುನ ಆಗಿರ್ಬೋದು, ಕರ್ಕಾಟಕ ಅಥವಾ ಮಕರ, ಕುಂಭ, ಯಾವುದೇ ರಾಶಿ ಅಥವಾ ಯಾವುದೇ ಲಗ್ನಕ್ಕೆ ನಡೆಯುತ್ತೆ. ಯಾವುದೇ ಲಗ್ನದಲ್ಲಿದ್ದರೂ ಸಹ ವಿಶೇಷವಾಗಿ ಎರಡನೇ ಮನೆ ಹಾಗೂ ಐದನೇ ಮನೆ ಹಾಗೂ 6, 7, 8, 9ನೇ ಮನೆ ಭಾಗ್ಯಸ್ಥಾನ ಆಗುತ್ತೆ. ನಂತರ 10ನೇ ಮನೆ ಹಾಗೂ 11ನೇ ಮನೆಯಲ್ಲಿ ಏನಾದರೂ ಈ ನಿಮಗೆ ಶುಕ್ರ ಬುಧ ಜಾತಕದಲ್ಲಿ ಎಲ್ಲೇ ಆಗಿರ್ಬೋದು, ಶುಕ್ರ ಬುಧ ಒಟ್ಟಿಗೆ ಇದ್ದರೆ ಪರಿಪೂರ್ಣ ರಾಜಯೋಗ ಹಾಗೆ ಫಲಗಳು ಅಂತಕ್ಕಂಥದ್ದು ವಿಶೇಷ ಫಲಗಳು ನಿಮಗೆ ಸಿಗುತ್ತೆ. ನಂತರ ಇದಕ್ಕೆ ಏನಾದರೂ ಗುರು ದೃಷ್ಟಿ ಬಿದ್ದರೆ ಅಥವಾ ಶುಕ್ರ ಏನಾದರೂ ನಿಮಗೆ ನಿಮ್ಮ ಜಾತಕದಲ್ಲಿ ಉಚ್ಚನಾಗಿದ್ದರೆ ಅಥವಾ ಬುಧ ಏನಾದರೂ ಉಚ್ಚನಾಗಿದ್ದರೂ ಸಹ ಶುಭ ಸ್ಥಾನದಲ್ಲಿದ್ದಾಗ ಈ ಯೋಗ ಸಿಗತ್ತೆ. ಇನ್ನು ತಿಳ್ಕೊಂಡ್ರಲ್ವ, ದುಸ್ಥಾನ ಹೊರತುಪಡಿಸಿ ಶುಕ್ರ ಬುಧ ಏನಾದರೂ ನಿಮಗೆ ಯಾವುದೇ ರಾಶಿಯಲ್ಲಾಗಿದ್ದರೂ ಸಹ ಒಟ್ಟಿಗೆ ಎಲ್ಲಿ ಕುಳಿತುಕೊಳ್ತಾರೆ ಅದನ್ನು ನಾವು ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಕರಿತೀವಿ. ಇನ್ನು ವಿಶೇಷವಾಗಿ ವೃಷಭ ರಾಶಿಯವರಿಗೆ ಹಾಗೆ ಕನ್ಯಾ ರಾಶಿಯವರಿಗೆ ಅಥವಾ ವೃಷಭ ಲಗ್ನ ಅಥವಾ ಕನ್ಯಾ ಲಗ್ನ, ಮಿಥುನ ರಾಶಿ ಅಥವಾ ಮೀನ ಲಗ್ನ, ಹಾಗೆ ಮಿಥುನ ಲಗ್ನ, ನಂತರ ತುಲಾ ರಾಶಿ ಅಥವಾ ತುಲಾ ಲಗ್ನದವರಿಗೂ ಸಹ ಇಷ್ಟು ರಾಶಿ ಹಾಗೂ ಲಗ್ನಗಳಿಗೆ ಅತ್ಯಂತ ಯಶಸ್ಸು ಹಾಗೂ ಅತ್ಯಂತ ಶುಭ ಫಲಗಳನ್ನು ಜಾಸ್ತಿ ಕೊಡುತ್ತೆ ಶುಕ್ರ ಹಾಗೆ ಬುಧ ಒಟ್ಟಿಗೆ ಕೂತ್ಕೊಂಡು. ಈ ಯೋಗ ನಾನು ಈಗ ತಿಳಿಸ್ಕೊಟ್ಟಂಥ ರಾಶಿ ಹಾಗೂ ಲಗ್ನದವರಿಗೆ ಜಾಸ್ತಿ ಶುಭ ಫಲಗಳನ್ನು ಕೊಡುವಂಥದ್ದು. ಇನ್ನು ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂತಂದರೆ, ಶುಕ್ರ ಅಥವಾ ಬುಧ ನೀಚತ್ವವನ್ನು ಹೊಂದಿರಬಾರ್ದು, ಅಸ್ತನಾಗಿರಬಾರ್ದು ಅಥವಾ ಶತ್ರು ರಾಶಿಯಲ್ಲಿದ್ದರೆ ಕೊಂಚ ಕಡಿಮೆ ಆಗುತ್ತೆ ಫಲಗಳು. ನಂತರ ಅಸ್ತನಾಗಿರಬಾರ್ದು, ನೀಚತ್ವವನ್ನು ಹೊಂದಿರಬಾರ್ದು, ಹಾಗೆ ಬಲಹೀನನಾಗಿರಬಾರ್ದು. ಶುಭ ಸ್ಥಾನದಲ್ಲಿ ಅಥವಾ ಕೇಂದ್ರ ಸ್ಥಾನದಲ್ಲಿ ಅಥವಾ ಉಚ್ಚನಾಗಿದ್ದರೆ ಈ ಫಲಗಳು ಅತ್ಯದ್ಭುತ ಯಶಸ್ಸು ಹಾಗೂ ಶ್ರೀಮಂತಿಕೆ ಐಶ್ವರ್ಯವನ್ನು ತಂದುಕೊಡುವಂಥ ಯೋಗ ಲಕ್ಷ್ಮೀನಾರಾಯಣ ಯೋಗ ಆಗಿರುತ್ತೆ.
ಇನ್ನು ನಿಮ್ಮ ಜಾತಕದಲ್ಲೇನಾದರೂ ಶುಕ್ರ ಯಾವುದ ದುಸ್ಥಾನ ಹೊರತುಪಡಿಸಿ ಶುಕ್ರನಿಗೆ ಏನಾದರೂ ಶುಕ್ರ ಮತ್ತು ಗುರು ಪರಸ್ಪರ ದೃಷ್ಟಿ ಇದ್ದರೂ ಸಹ ನಿಮಗೆ ಲಕ್ಷ್ಮೀನಾರಾಯಣ ಯೋಗದಂತೆ ಒಂದು ಶುಭ ಫಲಗಳನ್ನು ನೀವು ಹೊಂದಬಹುದು. ಇನ್ನು ಈ ಯೋಗದಿಂದ, ಈ ಯೋಗ ಯಾರ ಜಾತಕದಲ್ಲಿರುತ್ತೆ ಅವರಿಗೆ ಸಂಪತ್ತು ಸಂಗ್ರಹ ಮಾಡ್ಕೊಳ್ತಾರೆ, ಹೆಚ್ಚಾಗಿ ಆಸ್ತಿಗಳನ್ನು ಖರೀದಿ ಮಾಡ್ತಾರೆ, ವಾಹನ, ಕಟ್ಟಡಗಳು, ಮನೆಗಳು, ಇನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಪರ್ಸನ್ ಆಗಿರ್ತಾರೆ. ವೃತ್ತಿಯಲ್ಲಿ ಯಶಸ್ಸು, ಗೌರ್ಮೆಂಟ್ ಕೆಲಸ ಈಸಿಯಾಗಿ ಇಂಥವ್ರಿಗೆ ಸಿಗುತ್ತೆ. ನಂತರ ದಾಂಪತ್ಯದಲ್ಲಿ ಸುಖ, ಸಮೃದ್ಧಿ, ಸೌಖ್ಯ ಎಲ್ಲವೂ ಸಹ ಇವರಿಗೆ ಬಹಳ ಸುಲಭವಾಗಿ ಸಿಗುವಂಥದ್ದು. ಇನ್ನು ನಂತರ ಇಂತಹ ವ್ಯಕ್ತಿಗಳಿಗೆ ಹೆಚ್ಚಾಗಿ ಬುದ್ಧಿವಂತಿಕೆಯಿಂದ ಜೀವನ ಮಾಡ್ತಿರ್ತಾರೆ. ಕಲೆ, ಸೌಂದರ್ಯ ಮತ್ತು ಆರ್ಥಿಕ ಧನಲಾಭ, ಯಾವತ್ತೂ ಕೂಡ ದುಡ್ಡಿಲ್ಲ ಅನ್ನೋ ಹಾಗೆ ಇರೋದಿಲ್ಲ ಇವರು. ಇನ್ನು ಈ ಯೋಗದ ಫಲವನ್ನು ಪಡಿಬೇಕು ಅಂತಂದರೆ ಶುಕ್ರ ಮತ್ತು ಬುಧ ಒಂದೇ ರಾಶಿಯಲ್ಲಿ ಒಟ್ಟಿಗೆ ನಿಮ್ಮ ಜಾತಕದಲ್ಲಿ ಸ್ಥಿತರಾಗಿರಬೇಕು. ಹಾಗೆ ಶುಕ್ರ ಮತ್ತು ಗುರು ಪರಸ್ಪರ ದೃಷ್ಟಿಯನ್ನು ಹೊಂದಿರಬೇಕು. ಇನ್ನು ಶುಕ್ರ ಉಚ್ಚನಾಗಿರಬೇಕು, ಹಾಗೆ ಬುಧನು ಸಹ ಉಚ್ಚನಾಗಿದ್ದರೆ ಈ ಯೋಗದ ಫಲಗಳನ್ನು ಒಬ್ಬ ವ್ಯಕ್ತಿ ಅನುಭವಿಸ್ತಾನೆ. ನಂತರ ಶುಕ್ರ ಮತ್ತು ಬುಧ ಕೇಂದ್ರ ಸ್ಥಾನ ಅಂದರೆ ನೋಡಿ, 1, 4, 7, 10. ಜ್ಯೋತಿಷ್ಯದಲ್ಲಿ ಈ 4 ಸ್ಥಾನಗಳನ್ನು ನಾವು ಕೇಂದ್ರ ಸ್ಥಾನ ಅಂತೇಳಿ ಕರಿತೀವಿ. ಈ ಕೇಂದ್ರ ಸ್ಥಾನದಲ್ಲಿ ಈ ಯೋಗ ಇದ್ದರೆ ಬಹಳ ಪರಿಪೂರ್ಣವಾದಂಥ ಫಲಗಳನ್ನು ಪಡ್ಕೋತಾರೆ. ಇನ್ನು ತ್ರಿಕೋನ ಸ್ಥಾನದಲ್ಲಿ ಜ್ಯೋತಿಷಾಸ್ತ್ರದಲ್ಲಿ ನೋಡಿ, ತ್ರಿಕೋನ ಅಂದರೆ ಮೊದಲನೇ ಮನೆ, ಐದನೇ ಮನೆ ಹಾಗೂ ಭಾಗ್ಯಸ್ಥಾನ ಒಂಬತ್ತನೇ ಮನೆಯನ್ನು ನಾವು ತ್ರಿಕೋನ ಸ್ಥಾನ ಅಂತೇಳಿ ಕರಿತೀವಿ. ಶುಕ್ರ ಮತ್ತು ಬುಧ ಕೇಂದ್ರ ಸ್ಥಾನದಲ್ಲಿ ಸ್ಥಿತರಾಗಿದ್ದರೂ ಸಹ ನಿಮಗೆ ಅತ್ಯದ್ಭುತ ಫಲವನ್ನು ಈ ಯೋಗ ತಂದುಕೊಡುತ್ತೆ. ಇನ್ನು ಇಂತಹ ವ್ಯಕ್ತಿಗಳು ಮಾತಿನ ಮಲ್ಲರು ಅಂತ ಹೇಳ್ತಾರಲ್ಲ, ಮಾತಿನಲ್ಲಿ ಒಂದು ಶಕ್ತಿ ಇರುತ್ತೆ, ಜನರನ್ನು ಆಕರ್ಷಿಸುವಂಥ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ನಾಯಕತ್ವ ಗುಣವನ್ನು ಸಹ ಇವರು ಹೊಂದಿರ್ತಾರೆ. ಜೀವನದಲ್ಲಿ ಐಷಾರಾಮಿ ಜೀವನದೊಂದಿಗೆ ಸುಖ, ಸಂತೋಷದ ವಾತಾವರಣ, ನೆಮ್ಮದಿಯ ಜೀವನವನ್ನು ಇವರು ಪಡ್ಕೊಂಡಿರ್ತಾರೆ. ಇನ್ನು ಜೀವನದಲ್ಲಿ ಹೆಚ್ಚಾಗಿ ಇವರಿಗೆ ತೃಪ್ತಿ ಅನ್ನೋದಿರುತ್ತೆ, ಸಾಕಪ್ಪ ನೆಮ್ಮದಿಯಾಗಿದ್ದೀನಿ. ಕೆಲವ್ರಿಗೆ ಎಷ್ಟು ದುಡ್ಡಿದ್ರು, ಎಷ್ಟು ಆಸ್ತಿ ಇದ್ದರು, ಏನೇ ಇದ್ರೂ ಸಮಾಧಾನ ಇರಲ್ಲ. ಆದರೂ ಏನೋ ಕಳ್ಕೊಂಡಿದ್ದೀನಿ, ಮಿಸ್ ಆಗ್ತಿದೆ, ನೆಮ್ಮದಿ ಇಲ್ಲ, ಏನೋ ಒಂದು ಕೊರತೆ ಇದ್ದೇ ಇರುತ್ತೆ ಜೀವನದಲ್ಲಿ ಅಲ್ವಾ. ಆದರೆ ಇಂತಹ ವ್ಯಕ್ತಿಗಳು ಯಾವುದೇ ರೀತಿ ಕೊರತೆ ಅನ್ನೋದು ಇರೋದಿಲ್ಲ. ಜೀವನದಲ್ಲಿ ಒಂದು ತೃಪ್ತಿ, ಸಂತೋಷ ಅನ್ನೋದನ್ನು ಇವರು ಪಡ್ಕೊಂಡಿರ್ತಾರೆ.
ಇನ್ನು ಕೆಲವ್ರಿಗೆ ಹೇಳಿದಾಗೆ ದುಸ್ಥಾನದಲ್ಲಿ ಇದ್ದರೆ ಖಂಡಿತ ಒಳ್ಳೆ ಫಲಗಳು ಸಿಗೋದಿಲ್ಲ ಅಂತ ಹೇಳಿದ್ದೆ ಅಲ್ವಾ. ಒಳ್ಳೆ ಸ್ಥಾನದಲ್ಲಿದ್ದರೆ ಖಂಡಿತ ಇವೆಲ್ಲ ಒಳ್ಳೆ ಫಲಗಳನ್ನು ಕಾಣ್ತೀರ. ಕೆಲವ್ರಿಗೆ ಏನು ಮಾಡೋದು, ಹಣೆ ಬರಹ ದುಸ್ಥಾನದಲ್ಲಿ ಈ ಯೋಗ ಸ್ಥಿತರಾದರೆ ಏನು ಮಾಡೋದು ಅನ್ನೋದಾದರೆ ಅಂತಹ ವ್ಯಕ್ತಿಗಳಿಗೆ ಹಣ ಇದ್ದರೂ ತೃಪ್ತಿ ಇರೋದಿಲ್ಲ, ಸಾಕಾಗೋಲ್ಲ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ದಾಂಪತ್ಯದಲ್ಲೂ ಸಹ ಅಸಮಾಧಾನವನ್ನು ಇರುತ್ತೆ. ಐಶ್ವರ್ಯ ಇದ್ದರೂ ಜೀವನದಲ್ಲಿ ಅವರಿಗೆ ನೆಮ್ಮದಿಯ ಕೊರತೆ ಇರುತ್ತೆ. ಹಾಗಾಗಿ ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಏನಪ್ಪ ಪರಿಹಾರ ಅಂದರೆ, ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ, ಅಷ್ಟೋತ್ತರಗಳು, ಸಹಸ್ರನಾಮಗಳು, ಕವಚಗಳು, ಮಹಾಲಕ್ಷ್ಮಿ ಕವಚವನ್ನು ಓದ್ಕೊಳ್ಳುವಂಥದ್ದು, ಈ ರೀತಿಯೆಲ್ಲ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಶುಕ್ರ ಹಾಗೂ ಗುರು ಗ್ರಹಗಳಿಗೆ ಶಾಂತಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಶ್ರೀ ಮಹಾವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯ ಕೇಳೋದಾಗಲಿ ಅಥವಾ ಪಠಣೆ ಮಾಡೋದು ಇವೆಲ್ಲವೂ ಸಹ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಪ್ರತಿ ಶುಕ್ರವಾರ ಬಿಳಿ ವಸ್ತ್ರಗಳನ್ನು ಅಥವಾ ಸಿಹಿ ವಸ್ತುಗಳನ್ನು ಸಹ ದಾನ ಮಾಡುವಂಥದ್ದು ಮಾಡ್ಕೋಬೇಕು. ಇನ್ನು ತುಳಸಿ ಸೇವೆ ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಿಮಗೆ ದುಸ್ಥಾನದಲ್ಲಿರ್ತಕ್ಕಂಥ ಏನು ಅಶುಭ ಫಲಗಳಿದೆ ಅವೆಲ್ಲವೂ ಸಹ ನಿಯಂತ್ರಣಕ್ಕೆ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.